ಸಂಸಾರದ ಜೊತೆಗೆ ಸಂಸ್ಕಾರ ಕೂಡ ಇರಬೇಕು ಅಂತೇಳಿ, ಆಗ ಮಾತ್ರ ನಮಗೊಂದು ಬೆಲೆ ಸಿಗಲಿಕ್ಕೆ ಸಾಧ್ಯ ಅಂತೇಳಿ. ಇವತ್ತಿನ ಸಮಾಜದಲ್ಲಿ ಸಂಸ್ಕಾರದ ಸ್ಥಿತಿ ಎಲ್ಲಿಗೆ ಹೋಗಿದೆ, ಎಲ್ಲಿಗೆ ಮುಟ್ಟಿದೆ ಅಂತ ಹೇಳಿ ತರುಣಸಾಗರರು ಅಂತೇಳಿ ಮುನಿಶ್ರೀ ತರುಣಸಾಗರ್ ಒಂದು ಮಾತು ಹೇಳ್ತಾರೆ. ಬಹಳ ಸುಂದರವಾದಂತಹ ಮಾತು ವಿದ್ಯಾರ್ಥಿಗಳೇ. ಹಿಂದೆ ಎಲ್ಲ ಒಂದು 40-50 ವರ್ಷಗಳ ಹಿಂದೆ ನಮ್ಮ ಸಮಾಜದಲ್ಲಿ ಸಂಸ್ಕಾರ ಎಷ್ಟರ ಮಟ್ಟಿಗಿತ್ತು ಅಂತ ಹೇಳಿ, ಸಿಟಿಯ ಪೇಟೆಗಳ ಅಥವಾ ನಗರ ಪ್ರದೇಶದ ಮನೆಯ ಗೇಟಿನಲ್ಲಿ ಹಾಕ್ತಾ ಇದ್ರಂತೆ. ಗೇಟಿನಲ್ಲಿ ಒಂದು ಬೋರ್ಡ್ ಹಾಕ್ತಾ ಇದ್ರು. ಎಂತ ಸಂಸ್ಕಾರ ನೋಡಿ, ಅತಿಥಿ ದೇವೋಭವೋ, ಅತಿಥಿ ದೇವೋಭವ ಅಂದರೆ ಅತಿಥಿಗಳೇ ದೇವರು ಅಂತ ಹೇಳಿ. 50-40 ವರ್ಷದ ಹಿಂದೆ ಅತಿಥಿಗಳೇ ದೇವರು. ಎಂತ ಶ್ರೇಷ್ಠವಾದ ಮಾತು ನೋಡಿ, ಎಂತ ಸಂಸ್ಕಾರ. ಒಂದು 20 ವರ್ಷದ ಹಿಂದೆ ಗೇಟಿನಲ್ಲಿರ್ತಕ್ಕಂಥ ಬೋರ್ಡ್ ಚೇಂಜ್ ಆಯಿತು. ಅತಿಥಿ ದೇವೋಭವ ಹೋಯಿತು, ಶುಭ ಲಾಭ, ಶುಭ ಲಾಭ, ನಿಮಗೆ ಶುಭ ನಮಗೆ ಲಾಭ, ತೊಂದರೆ ಇಲ್ಲ, ಲಾಭ ಆಗಲಿ ಅವರಿಗೆ, ಶುಭ ಲಾಭ. 20 ವರ್ಷದ ಹಿಂದೆ, ಸುಮಾರು 10 ವರ್ಷದ ಹಿಂದೆ ಅದು ಚೇಂಜ್ ಆಯಿತು. ಅತಿಥಿ ದೇವೋಭವ ಹೋಯಿತು, ಶುಭ ಲಾಭ ಹೋಯಿತು, welcome, ತೊಂದರೆ ಇಲ್ಲ, welcome, ಸುಸ್ವಾಗತ, ಸರಿ ಆಯ್ತು, ತೊಂದರೆ ಇಲ್ಲ. ಆದರೆ ಈಗ ಒಂದು 10 ವರ್ಷದ ಹಿಂದಿಂದ ಹೊಸ್ತು ಬೋರ್ಡ್ ಸ್ಟಾರ್ಟ್ ಆಗಿದೆ. ಅತಿಥಿ ದೇವೋಭವ ಇಲ್ಲ, ಶುಭ ಲಾಭ ಇಲ್ಲ, welcome ಇಲ್ಲ, ನಾಯಿ ಇದೆ ಎಚ್ಚರಿಕೆ. ನಾಯಿ ನೋಡಿ, ನೀವು ನಗರದ ಪ್ರದೇಶದ ಮನೆಗಳ ಗೇಟ್ಗಳಲ್ಲಿ ಹಾಕಿರುವಂಥ ಬೋರ್ಡ್ ಅಂದರೆ ನಮ್ಮ ಸಂಸ್ಕೃತಿ ಅತಿಥಿ ದೇವೋಭವದಿಂದ ನಾಯಿ ಇದೆ ಎಚ್ಚರಿಕೆ ಎಲ್ಲಿವರೆಗೆ ಹೋಯಿತು, ಎಲ್ಲಿಗೆ ಹೋಯಿತು? ಹಣ, ವಿದ್ಯೆ, ಹೆಸರು, ಅಧಿಕಾರ ಇದ್ರೆ ಸಾಕ ನಮ್ಮ ಬದುಕು ಸಾಕೆ? ಸಂಸ್ಕಾರ ಕೂಡ ಬೇಕು ಅಂತೇಳಿ ಗೇಟುಗಳಿಂದ ಪ್ರಾರಂಭ ಆಗ್ತದೆ ನಮ್ಮ.